ಭಾರತದ ಸಾಲಗಾರರು ಹೆಚ್ಚಿನ ಬಡ್ಡಿ ಮತ್ತು ಕಾನೂನು ದುರುಪಯೋಗದಿಂದ ಬಳಲುತ್ತಿದ್ದಾರೆ. ಎಐಎಫ್ಬಿಎಫ್ ಅತಿಯಾದ ಬಡ್ಡಿದರಗಳು ಮತ್ತು ಹಣಕಾಸು ಸಂಸ್ಥೆಗಳು ಕಾನೂನು ನಿಬಂಧನೆಗಳ ದುರುಪಯೋಗದಿಂದಾಗಿ ಭಾರತದ 75 ಕೋಟಿ ಸಾಲಗಾರರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಮತ್ತು ಎಐಎಫ್ಬಿಎಫ್ನ ಅಖಿಲ ಭಾರತ ಸಾಲಗಾರರು ಮತ್ತು ರೈತರ ಒಕ್ಕೂಟ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ದಯಾನಂದ ತಿಳಿಸಿದ್ದಾರೆ. ಬೆಂಗಳೂರಿನ ಶಾಸಕರ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಫೆಡರೇಷನ್ ಪದಾಧಿಕಾರಿಗಳು, ಆರ್ಥಿಕತೆಯ ಬೆನ್ನೆಲುಬಾಗಿರುವ ರೈತರು, ವಿದ್ಯಾರ್ಥಿಗಳು, ಸಾರಿಗೆದಾರರು, ಎಂಎಸ್ಎಂಇಗಳು ಮತ್ತು ಉದ್ಯಮಿಗಳನ್ನು ರಕ್ಷಿಸಲು ತುರ್ತು ಸುಧಾರಣೆಗಳಿಗೆ ಕರೆ ನೀಡಿದರು. ಮಾಜಿ ವಿಧಾನ ಪರಿಷತ್ ಸದಸ್ಯ ಮತ್ತು ಎಐಎಫ್ಬಿಎಫ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಶ್ರೀ ದಯಾನಂದ ಮಾತನಾಡಿ, ಭಾರತದ ಬಡ್ಡಿ ದರಗಳು ನಮ್ಮ ನೆರೆಹೊರೆಯ ರಾಷ್ಟ್ರಗಳಿಗಿಂತ 400%ರಿಂದ 600ರಷ್ಟು ಹೆಚ್ಚಾಗಿದ್ದು, ಸಣ್ಣ ಮತ್ತು ಮಧ್ಯಮ ಉದ್ಯಮಿಗಳಿಗೆ ಈ ಬಡ್ಡಿ ದರಗಳ ಸಾಲವು ಸಮಂಜಸವಲ್ಲ ಎಂದು ಹೇಳಿದರು. ಇಂತಹ ಬಡ್ಡಿ ದರಗಳಲ್ಲಿ ಯಾವುದೇ ಸಾಲಗಾರನು ಬದುಕಲು ಸಾಧ್ಯವಿಲ್ಲ. ಅಭಿವೃದ್ಧಿ ಹೊಂದುವುದು ಬಿಡಿ, ಸಾಲಗಾರರ ಘನತೆ ಮತ್ತು ಭರವಸೆಯನ್ನು ಕಸಿದುಕೊಳ್ಳುತ್ತಿದ್ದಾರೆ. ಇದೇ ವೇಳೆ ಬ್ಯಾಂಕುಗಳು ದಾಖಲೆಯ ಲಾಭವನ್ನು ಪಡೆಯುತ್ತಿವೆ ಎಂದು ಅವರು ಹೇಳಿದರು. ಎಐಎಫ್ಬಿಎಫ್ ಒತ್ತಾಯಪಡಿಸಿದ ಪ್ರಮುಖ ಸುಧಾರಣೆಗಳು: ಜಾಗತಿಕ ಮಾನದಂಡಗಳಿಗೆ ಸಾಲ ನೀಡುವ ದರಗಳನ್ನು ತರ್ಕಬದ್ಧಗೊಳಿಸುವುದು, ಲಿಕ್ವಿಡೇಷನ್ ಅಥವಾ ಆಸ್ತಿ ಮಾರಾಟದ ಮೊದಲು ಸಾಲಗಾರರಿಗೆ 6 ತಿಂಗಳ ಪರಿಹಾರವನ್ನು ಒದಗಿಸಿ, ಐಆರ್ಪಿಗಳು, ಆರ್ಪಿಗಳ ಸ್ವತಂತ್ರ ನೇಮಕವನ್ನು ಎನ್ಸಿಎಲ್ಟಿಯಿಂದ ಖಚಿತಪಡಿಸಿಕೊಳ್ಳಬೇಕೇ ಹೊರತು ಬ್ಯಾಂಕುಗಳಲ್ಲ. ಸಿಜಿಟಿಎಂಎಸ್ಇ ಅಡಿಯಲ್ಲಿ 10 ಕೋಟಿ ರುಗಳವರೆಗೆ ಮೇಲಾಧಾರ ಮತ್ತು ಗ್ಯಾರಂಟಿಗಳನ್ನು ಬಿಡುಗಡೆ ಮಾಡುವುದು, ಬ್ಯಾಂಕುಗಳು ವಿಮಾ ಉತ್ಪನ್ನಗಳನ್ನು ಬಲವಂತವಾಗಿ ಅಡ್ಡ ಮಾರಾಟ ಮಾಡುವ ಅಭ್ಯಾಸವನ್ನು ಕೊನೆಗೊಳಿಸುವುದು, ಐಬಿಸಿ ಪ್ರಕ್ರಿಯೆಗಳಲ್ಲಿ ಸಾಲಗಾರರಿಗೆ ಮತದಾನದ ಹಕ್ಕುಗಳನ್ನು ನೀಡುವುದು. ಸಾಲಗಾರರು ದಾನವನ್ನು ಕೇಳುತ್ತಿಲ್ಲ, ಅವರು ನ್ಯಾಯೋಚಿತತೆಯನ್ನು ಕೇಳುತ್ತಿದ್ದಾರೆ. ಈ ಸಮಸ್ಯೆಗಳನ್ನು ಪರಿಹರಿಸದ ಹೊರತು $5 ಟ್ರಿಲಿಯನ್ ಆರ್ಥಿಕತೆಯ ಕನಸು ಹಾಗೆಯೇ ಉಳಿಯುತ್ತದೆ ಎಂದು ಶ್ರೀ ದಯಾನಂದ ಹೇಳಿದರು.
Ministry of Corporate Affairs, Government of India ಕೆಳಗಡೆ ಸೆಕ್ಷನ್ 8 ಕಂಪನಿ, ಅಂದರೆ ನಾನ್ ಪ್ರಾಫಿಟ್ ಆರ್ಗನೈಸೇಷನ್, ಇದರ ಅಡಿಯಲ್ಲಿ ರಿಜಿಸ್ಟರ್ ಆಗಿದೆ. ಇದರ ಕಚೇರಿ FKCCI building, ಅಂದರೆ ಹಳೆ ಕಿಡ್ಸ್ ಕ್ಯಾಂಪಲ್ಲಿ ನಾಲ್ಕನೇ ಫ್ಲೋರಲ್ಲಿದೆ. ಇದರ ಉದ್ದೇಶ, ಇವತ್ತು ಇಂಡಿಯಾದಲ್ಲಿ ನಮ್ಮದು ಮೇಜರ್ ಎರಡು ಟಾರ್ಗೆಟ್ ಇದೆ. ಒಂದು, ಇವತ್ತು ಮೇಕ್ ಇನ್ ಇಂಡಿಯಾ ಮತ್ತು ಒಂದು 5 ಟ್ರಿಲಿಯನ್ ಎಕಾನಮಿ ಬಿಸ್ನೆಸ್ಸನ್ನು ನಾವು ರೀಚ್ ಆಗಬೇಕು ಅನ್ನೋಂಥದ್ದು. ಇದು ಎರಡು ಮೇಜರ್ ಗೋಲ್ಸ್. ಆದರೆ ಇವೆರಡು ಎರಡೂ ಯಾಕೆ ಮಾಡೋಕ್ಕಾಗ್ತಿಲ್ಲ ಅನ್ನೋಂಥದ್ರ ಬಗ್ಗೆ ನಮ್ಮ ಎಕ್ಸ್ಪರ್ಟ್ ಕಮಿಟಿ ಒಂದು ರಿಸರ್ಚನ್ನು ಮಾಡಿದೆ. ಈ ರಿಸರ್ಚ್ ಏನು ಹೇಳ್ತದೆ ಅಂದರೆ, ಒಂದು, ನಮ್ಮ interest rate, Indian banks interest rate, ಅದು ಬಿಗ್ ಬ್ರದರ್ SBI ಬ್ಯಾಂಕಿಂದ ಸೇರಿ ಇವತ್ತು ಅಪ್ ಟು 16%ವರೆಗೂ ಇದೆ.
ಅದೇ ಸಂದರ್ಭದಲ್ಲಿ ಜಪಾನ್ದು 2.2% ಮ್ಯಾಕ್ಸಿಮಮ್ ಇದೆ. ಚೈನಾದು ನಮ್ಮ ಕಾಂಪಿಟೇಟ್ರು, ನಿಯರೆಸ್ಟ್ ಕಾಂಪಿಟೇಟ್ರು, ನಮ್ಮಷ್ಟೇ ಪಾಪ್ಯುಲೇಷನ್ ಇರ್ತಕ್ಕಂಥ ಚೈನಾದು 3.75% ಇದೆ. ಮತ್ತು ಅಲ್ಲಿನ ಮಹಿಳಾ ಉದ್ಯಮಿಗಳಿಗೆ ಉದ್ಯೋಗಾವಕಾಶ ಆಗಿರ್ತಕ್ಕಂಥದ್ದು 60% ಮಹಿಳಾ ಉದ್ಯಮಿಗಳಿಗೆ ಅವಕಾಶ ಆಗಿದೆ. ಇಲ್ಲಿ ಬರೀ 31% ಆಗಿದೆ. ಇವೆರಡನ್ನೂ ಕೂಡ ನಾವು ಸರಿದೂಗಿಸಿದರೆ ನಾವು Make in India program success ಆಗ್ತದೆ. ಮತ್ತು ನಮ್ಮ ಇವತ್ತು ನಾವು 5 ಟ್ರಿಲಿಯನ್ ಅಲ್ಲ, 10 ಟ್ರಿಲಿಯನ್ ಬಿಸ್ನೆಸ್ ಮಾಡಲಿಕ್ಕೂ ಕೂಡ ಇಂಡಿಯನ್ ಯೂತ್ಗೆ ಇವತ್ತು ಅವರಿಗೆ ಕೆಪಾಸಿಟಿ ಇದೆ, ಸ್ಕಿಲ್ಸ್ ಇದೆ, ಧೈರ್ಯ ಇದೆ ಅಂತೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹೀಗಾಗಿ ಇವತ್ತು ಬರುವ ಒಂದು 25ನೇ ತಾರೀಕು FKCCI conference ಹಾಲಲ್ಲಿ, FKCCI conference ಹಾಲಲ್ಲಿ ಮಧ್ಯಾಹ್ನ 12 ಗಂಟೆಗೆ ಒಂದು ಬಾರೋವರ್ಸ್ ಅವೇರ್ನೆಸ್ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ಥ್ರೂಔಟ್ ಇಂಡಿಯಾ ಎವರಿ ಡಿಸ್ಟ್ರಿಕ್ಟಲ್ಲಿ ನಾವು ಪ್ರವಾಸ ಮಾಡಿ ಪ್ರತಿಯೊಬ್ಬ ಬಾರೋವರ್ಗೂ, ಯಾಕೆಂದರೆ ದೇಶದಲ್ಲಿ ಇವತ್ತು 75 ಕೋಟಿ ಬಾರೋವರ್ ಇದ್ದಾರೆ. ವೋಟರ್ಸ್ ಇರೋದು 94 ಕೋಟಿ, ಆದರೆ ಬಾರೋವರ್ಸ್ 75 ಕೋಟಿ ಇದ್ದಾರೆ. ತಮ್ಮಲ್ಲೂ ಕೂಡ ಸಾಕಷ್ಟು ಇವತ್ತು ಮೀಡಿಯಾದವರು ಸಾಲ ಮಾಡಿರ್ತಕ್ಕಂಥದ್ದಿದೆ. ಸಾಕಷ್ಟು ಮೀಡಿಯಾಸ್ದು ಇವತ್ತು ಅದರ ಒಂದು ಸಮಸ್ಯೆನ ಅನುಭವಿಸ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀವಿ.
ಅಲ್ಲ, ಇಂಟ್ರೆಸ್ಟು ನಮಗೆ ಗೊತ್ತೇ ಆಗೋದಿಲ್ಲ, ಅದು ಚೇಂಜಸ್ ಎಲ್ಲ ಆಗ್ತಿರುತ್ತೆ.
ಗೊತ್ತೇ ಆಗಲ್ಲ. ಹಾಗಾಗಿ ಈ ಒಂದು ಇಂಟ್ರೆಸ್ಟನ್ನು ಕಡಿಮೆ ಮಾಡಬೇಕು. ಮತ್ತು ಈ IBC IDDBI acts ಏನಿದೆ, ಇದಕ್ಕೆ ಅಮೆಂಡ್ಮೆಂಟ್ಸನ್ನು ತರಬೇಕು. ಇವತ್ತೇನು ಬ್ಯಾಂಕ್ ಆಫೀಸರ್ಸು ಒಂದು ಫೇಲ್ ಆಗಿರ್ತಕ್ಕಂಥ ಯೂನಿಟ್ಗೆ ಸತ್ತಿರೋನ್ ಮೇಲೆ ಮತ್ತೆ ಇದು ದೊಣ್ಣೆಯಿಂದ ಹೊಡೆಯೋದು ಅಂತಾರಲ್ಲ, ಆ ರೀತಿ NPA ಅಕೌಂಟ್ಸ್ಗೆ ಒಂದು ಸಲ ಅವನು ಸುಸ್ತಿದಾರ ಆದಮೇಲೆ ತಿರುಗಿ ಅದಕ್ಕೆ ಪೆನಾಲ್ಟಿ ಹಾಕ್ಕೊಂಡು ಅವನ ಆಸ್ತಿಯನ್ನು ಹರಾಜಾಕಿ ಇವತ್ತು ರಾತ್ರೋರಾತ್ರಿ ಉದ್ದಿಮೆದಾರನ ಮನೆಯಿಂದ ಮತ್ತು ಅವರ ಕಾರ್ಖಾನೆಯಿಂದ ಹೊರಗಡೆ ಹಾಕುವಂಥ ಒಂದು ಕೆಲಸ ಏನಾಗ್ತಾ ಇದೆ, ಇದನ್ನು ನಿಲ್ಲಿಸಲಿಕ್ಕಾಗಿ. ಮತ್ತು ಯಾರು ರೈತರು, ಇವತ್ತು ರೈತರು ಪ್ರತಿದಿನ ಕೂಡ ದೇಶದಲ್ಲಿ 48 ಜನ ರೈತರು ಸಾಲದ ಸುಳಿಗೆ ಸಿಕ್ಕಿ ಇವತ್ತು ಸಾಯ್ತಾ ಇದ್ದಾರೆ. ಅದಕ್ಕೆ ನಾವೊಂದು ಇವತ್ತು ಟೋಲ್ ಫ್ರೀ ನಂಬರನ್ನು ಹಾಕಿ, ಸಾಲಗಾರರೇ ಸಾವಿನ ಸುಳಿಗೆ ಸಿಕ್ಕಿ ಸಾಯುವ ಮೊದಲು ಒಂದು ಕರೆ ಮಾಡಿ, ನಿಮ್ಮ ರಕ್ಷಣೆಗಿದೆ All India Financial Borrower Federation ಅಂತೇಳಿ ಒಂದು ಟೋಲ್ ಫ್ರೀ ನಂಬರನ್ನು ತಮಗೆ ಕೊಡ್ತೇವೆ. ಆ ಟೋಲ್ ಫ್ರೀ ನಂಬರ್ ಇವತ್ತು ಮಾಧ್ಯಮಗಳಿಗೆಲ್ಲ ನಾವು ಕೊಡ್ತೇವೆ. ಆ ನಂಬರ್ಗೆ ಕಾಲ್ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅವರ ರಕ್ಷಣೆಗೆ ಹೋಗಿ ಅವರ ಒಂದು ಸಾವನ್ನು ತಡೆಯುವಂಥ ಸಂಪೂರ್ಣ ಪ್ರಯತ್ನವನ್ನು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಹೆಚ್ಚಿನ ವಿಚಾರವನ್ನು 25ನೇ ತಾರೀಕು ಸೆಪ್ಟೆಂಬರು 12 ಗಂಟೆಗೆ FKCCI ಬಿಲ್ಡಿಂಗಲ್ಲಿ ಒಂದು ಕಾನ್ಫರೆನ್ಸ್ ಹಾಲಲ್ಲಿ ನಾವು ಬಾರೋವರ್ಸ್ ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೇವೆ. ಅಲ್ಲಿ ಇನ್ನೂ ವಿಸ್ತಾರವಾಗಿ ಮಾಡಿ ಆವತ್ತಿನ ದಿವಸ ಈ ದೇಶದ ಪ್ರಧಾನಮಂತ್ರಿಗಳಿಗೆ ಮತ್ತು ಫೈನಾನ್ಸ್ ಮಿನಿಸ್ಟ್ರಿಗೆ ಮತ್ತು ಕಾರ್ಪೊರೇಟ್ ಮಿನಿಸ್ಟ್ರಿಗೆ ಮತ್ತು ದೇಶದ ಎಲ್ಲ ಮುಖ್ಯಮಂತ್ರಿಗಳಿಗೆ ನಮ್ಮ ಒಂದು ಮೆಮೊರೆಂಡಮನ್ನು ಕಳಿಸಿ, ಇದಕ್ಕೆ ಮುಂದಿನ ದಿನಗಳಲ್ಲಿ ರಾಜಕೀಯ ಪಕ್ಷಗಳು ಈ ಒಂದು ಎಲೆಕ್ಷನ್ನ ಮ್ಯಾನಿಫೆಸ್ಟೋ ಆಗಿ ಈ ಒಂದು ನಾವು ಡಿಮಾಂಡ್ಸನ್ನು ಹೇಳ್ತಾ ಇದ್ದೇವೆ, ಈ ಡಿಮಾಂಡನ್ನು ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ಸೇರಿಸ್ಬೇಕು. ಸೇರಿಸಿಲ್ಲ ಅಂತ ಹೇಳಿದ್ರೆ ಬಾರೋವರ್ಸು ನಿಮಗೆ 75 ಕೋಟಿ ಬಾರೋವರ್ಸ್ ಏನಿದ್ದಾರೆ ಅವರು ನಿಮಗೆ ಉತ್ತರವನ್ನು ಹೇಳ್ತಾರೆ ಅನ್ನೋ ಒಂದು ಮಾತನ್ನ ತಮ್ಮ ಮೂಲಕ ಹೇಳ್ತಾರೆ.